ಗುರು ಬಸವಲಿಂಗಾಯ ನಮಃ. ನಿರ್ಧಾರವಿದ್ದರೆ, ನಿಷ್ಠೆ ಇದ್ದರೆ, ಧ್ಯೇಯವನ್ನು ಸಾಧಿಸಿಯೇ ಬಿಡುವೆನೆಂಬ ಹಠವಿದ್ದರೆ, ಜಾತಿ ಮತ ಪಂಥಗಳಾಗಲಿ, ಮೇಲು ಕೀಳು ಎಂಬ ತಾರತಮ್ಯಗಳಾಗಲಿ, ಬಡತನ ಬವಣೆಗಳಾಗಲಿ ಯಾವುದೊಂದು ವ್ಯಕ್ತಿಯ ವಿಕಾಸಕ್ಕೆ ಅಡ್ಡಿ ಬಾರಲಾರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಸಕಲ ಜೀವಾವಳಿಗೆ ಲೇಸನ್ನೇ ಬಯಸಿ ಮನುಕುಲಕ್ಕೆ ಕಲ್ಯಾಣದ ಮಾರ್ಗವ ತೋರಿರುವ ಇಷ್ಟಲಿಂಗ ಜನಕ, ಲಿಂಗಾಯತ ಧರ್ಮಗುರು, ಪ್ರಜಾಪ್ರಭುತ್ವದ ಜನಕ, ಸಮಾನತೆ ಹರಿಕಾರ, ಸ್ತ್ರೀ ಪತಿತ ದೀನ ದಲಿತೋದ್ಧಾರಕ, ವಿಶ್ವಮಾನವ ಅಪ್ಪ ಬಸವ ತಂದೆಗಳ ದಿವ್ಯ ಚೇತನವನ್ನು ಸ್ಮರಿಸಿ ಅದೇ ಮಹಾಬೆಳಗಿನಲ್ಲಿ ಬೆಳಕಾದ ಜಗದ ಎಲ್ಲ ಶರಣರಲ್ಲಿ, ಸಂತರಲ್ಲಿ, ಸಾಧು ಸತ್ಪುರುಷರಲ್ಲಿ ಹಣೆಮಣಿದು ಭಾರತಕ್ಕೆ ಮಹಾಮಾನವ ಸಂವಿಧಾನದ ಶಿಲ್ಪಿ, ಭಾರತದ ಬಹುಜನರ ನಾಯಕ, ವಿಶ್ವನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪ್ಪವರ ದಿವ್ಯ ಚೇತನಕ್ಕೆ ಶರಣೆಂದು ಹಿಂದುಳಿದ ಮತ್ತು ಅಲ್ಪಸಂಖ್ಯಾತ ವರ್ಗಗಳ ಹಿತರಕ್ಷಣಾ ವೇದಿಕೆ ಗದಗ್ ಬೆಟಗೇರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವದ ಅಂಗವಾಗಿ ಇಲ್ಲೊಂದು ವಿಶೇಷವಾದಂಥ ಕಾರ್ಯಕ್ರಮ ಬಹುಜನ ಐಕ್ಯತಾ ಸಮಾವೇಶ. ಈ ಸಮಾವೇಶದಲ್ಲಿ ಉದ್ಘಾಟಕರಾಗಿ, ನಮ್ಮ ಮಾರ್ಗದರ್ಶಕರಾಗಿ ನಮಗೆಲ್ಲ ಹಿರಿಯರು, ತತ್ವನಿಷ್ಠರು, ಮುತ್ಸದ್ದಿ ರಾಜಕಾರಣಿಗಳು, ಕಾನೂನು ಮತ್ತು ಪ್ರಸ್ತುತ ಘನ ಸರ್ಕಾರದ ಕಾನೂನು ಸಂಸದೀಯ ವ್ಯವಹಾರಗಳ ಸಚಿವರು, ಶಾಸನ ರಚನೆ ಮತ್ತು ಪ್ರವಾಸೋದ್ಯಮದ ಸಚಿವರು ಹಾಗೂ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು ಆದಂಥ ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಅಪ್ಪ ಅವರು ಇಷ್ಟರಲ್ಲೇ ಬರ್ತಾರೆ. ಅವರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿದಂಥ ಶ್ರೀ ಪ್ರವೀಣ್ ಹಾದಿಮನಿಯವರು, ಮುಖ್ಯ ಅತಿಥಿಗಳಾದ ಶ್ರೀ ಚೇತನ್ ಕುಮಾರ್ ಅವರು ಅಪ್ಪವರು ಅವರು ಬರ್ತಾರೆ. ಅವರನ್ನು ಒಳಗೊಂಡಂತೆ ಈ ವೇದಿಕೆಯ ಮೇಲೆ ಇರುವಂಥ ಎಲ್ಲ ಗಣ್ಯಮಾನ್ಯರಲ್ಲಿ, ಎಲ್ಲ ಹಿರಿಯರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಈ ಕಾರ್ಯಕ್ರಮದ ವಿಚಾರಗಳನ್ನು ಸಮಾಜಕ್ಕೆ ಬಿತ್ತರಿಸುವಲ್ಲಿ ಮುಖ್ಯ ಪಾತ್ರವನ್ನು ವಹಿಸಲಿರುವ ನಮ್ಮ ಪತ್ರಿಕಾ ಮಾಧ್ಯಮದ ಬಂಧುಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಈ ಕಾರ್ಯಕ್ರಮದ ಸಂಘಟಕರಾದ ಎಲ್ಲ ಯುವ ಸಮುದಾಯದಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಬಸವ ಸ್ವರೂಪರು, ಭಾರತದ ಭಾವಿ ಭವಿಷ್ಯವೂ ಆದಂಥ ಶರಣರಾದ ಎಲ್ಲ ಶರಣರಲ್ಲಿ, ಶರಣೆಯರಲ್ಲಿ, ಮುದ್ದು ಮಕ್ಕಳಲ್ಲಿ ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ.
ಇಂದು ಬಹಳ ವಿಶೇಷವಾದಂತಹ ಕಾರ್ಯಕ್ರಮ. ನಾವು ಬಹಳ ಕಡೆ ಐಕ್ಯತಾ ಸಮಾವೇಶದಲ್ಲಿ ಭಾಗಿಯಾಗ್ಯವು, ಐಕ್ಯತಾ ಸಮಾವೇಶದಲ್ಲಿ ಭಾಗಿಯಾಗ್ಯವು. ಇಲ್ಲಿ ಒಂದು ವಿಶೇಷವಾದಂತಹ ಶಬ್ದವನ್ನು ಕೊಟ್ಟಾರ, ಬಹುಜನ ಐಕ್ಯತಾ ಸಮಾವೇಶ. ಇದು ಯಾಕೆ ಕೊಟ್ರಪ್ಪ? ಈ ಬಹುಜನ ಅನ್ನಂಥದ್ದು ಯಾಕೆ ಕೊಟ್ರು? ಈ ದೇಶದ ಮೂಲ ನಿವಾಸಿಗಳು ಯಾರದಾರಲ್ಲ ಅವರು ಬಹುಜನರು. ಈ ದೇಶದ ಮೂಲ ನಿವಾಸಿಗಳು ಯಾರು? ನಾವು. ಇಲ್ಲಿ ಏನು ನಾವೆಲ್ಲರೂ ಸೇರೇವಲ್ಲ, ನಾವೆಲ್ಲರೂ ಈ ದೇಶದ ಮೂಲ ನಿವಾಸಿಗಳು. ಈ ದೇಶದ ಮೂಲ ನಿವಾಸಿಗಳೇ ನಾವು ಬಹುಜನರು. ನಮ್ಮಲ್ಲಿ ಐಕ್ಯತೆ ಇಲ್ಲ. ಐಕ್ಯತಾ ಸಮಾವೇಶ ಅಂದ್ರ ನಮ್ಮಲ್ಲಿ ಐಕ್ಯತೆ ಇಲ್ಲ. ಇನ್ನೇಗ ದಾರ್ಯಾ ಬರ್ಕೋತ ವಿಚಾರ ಮಾಡಿದೆ, ಇದೆಲ್ಲ ನಮ್ಮದೇ ಓಣೇನ್ರಿಪ್ಪ ಅಂದೆ. ಇಲ್ಲ, ಇದು ಮೇದಾರ ಸಮಾಜದ ಓಣ್ರಿ ಅಪ್ಪ, ಇಲ್ಲಿ ಜಾಸ್ತಿ ಅದಾರ, ಅವರೆಲ್ಲ ಬರ್ತಾರಲ್ರಪ್ಪ, ಅವರು ನಮ್ಮವ್ರೇ. ಇಲ್ಲ ಸ್ವಲ್ಪ ಜನ ಬರ್ತಾರ, ಸ್ವಲ್ಪ ಜನ ಬರಂಗಿಲ್ರಿ ಅಂದ್ರು. ಅಂದ್ರ ಎಷ್ಟು ವ್ಯತ್ಯಾಸ ಐತ್ ನೋಡು. ಮೇದಾರ ಸಮಾಜನೂ ದಲಿತ ಸಮಾಜನೇ, ನಮ್ಮ ಈ ಭೀಮ ಸಮಾಜನೂ ದಲಿತ ಸಮಾಜನೇ, ಬಾಟ ಇಂಥವೆಲ್ಲ ದಲಿತ ಸಮಾಜನೇ ಇದ್ರು ನಮ್ಮ ನಮ್ಮಲ್ಲೇ ಹೊಂದಾಣಿಕೆ ಇಲ್ಲ, ನಮ್ಮ ನಮ್ಮಲ್ಲೇ ಐಕ್ಯತೆ ಇಲ್ಲ. ಸುಮ್ಮನೆ ಇದನ್ನು ಪ್ರಾಸ್ತಾವಿಕವಾಗಿ ಹೇಳಾಕ್ತೀನಿ. ಎಷ್ಟೊಂದು ವ್ಯತ್ಯಾಸ ಐತಿ. ಇವರು ಒಕ್ಕಲಿಗಾರು, ಇವರು ಬಣಜಿಗಾರು, ಇವರು ರಡ್ಡ್ಯಾರು, ಇವರು ಗಾಣಿಗೇರು, ಇವ್ರು ಅವರು ಇವರು ಅನ್ಕೋತ ಈ ಭಾರತದ ಮೂಲ ನಿವಾಸಿಗಳಾದ ನಮ್ಮ ನಮ್ಮಲ್ಲೇ ಹೊಂದಾಣಿಕೆ ಇಲ್ಲ. ನಮ್ಮ ನಮ್ಮಲ್ಲೇ ಹೊಂದಾಣಿಕೆ ಇಲ್ಲಾರ್ದನ್ನೇ ತಗೊಂಡು ಇವರು ಈ ದೇಶದಲ್ಲಿರುವಂಥ ಎರಡು ಮೂರು ಪ್ರತಿಶತ ಈ ನಡುನೆತ್ತಿ ಬಾಲದ ಕೋತಿಗಳು ನಮ್ಗೆ ತೊಂದರೆ ಕೊಡಾಕತ್ತಾರ. ಇದು ಸಾವಿರಾರು ವರ್ಷಗಳಿಂದ ಹಿಂದಿನಿಂದ ವರ್ಕೊಂಡು ಬಂದದ, ಬುದ್ಧ ತಂದೆಗಳ ಕಾಲದಿಂದ ವರ್ಕೊಂಡು ಬಂದದ, ಮಹಾವೀರರ ಕಾಲದಿಂದ ವರ್ಕೊಂಡು ಬಂದದ, ಬಸವಣ್ಣನವರ ಕಾಲದಿಂದ ವರ್ಕೊಂಡು ಬಂದದ, ಸಿಕ್ಕ ಸಿಕ್ಕ ಧರ್ಮದಿಂದ ಈ ವರ್ಕೊಂಡು ಬಂದ, ಹೆಂಗೆ ಅದು ಮುಂದೆ ವರ್ಕೊಂಡೇ ಹೊಂಟೈತಿ. ಇವತ್ತಿನ ತನಕ ನಮ್ಮ ಕ್ರಾಂತಿ ಗೀತೆಯೊಳಗೆ ಎಷ್ಟು ಚೆನ್ನಾಗಿ ಹೇಳಿದ್ರು, ಎದರ ಎದರಿಂದ ಸ್ವಾತಂತ್ರ್ಯ ಬೇಕು, ಎದರಿಂದ ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ, ಎದ ಎದರಿಂದ ಸಿಗಬೇಕಾಗಿದೆ ಯಾರಿಗೆ? ಬಹುಜನತೆಗೆ. ಬಹುಜನತೆಗೆ ಎದರಿಂದ ಎದರಿಂದ ಸ್ವಾತಂತ್ರ್ಯ ಸಿಗಬೇಕಂತ ಹೇಳಿದ್ರು. ಅದಕ್ಕೆ ನಾವೆಲ್ಲರೂ ಜಾಗೃತರಾಗಬೇಕು, ನಾವೆಲ್ಲರೂ ಎಚ್ಚರಾಗಿ ನಮ್ಮ ಐಕ್ಯತೆಯನ್ನು ಉಳಿಸ್ಕೋಬೇಕು. ನಾವು ಏನಾಗೈತಪ್ಪ ಅಂದ್ರೆ ನಮ್ಮ ನಮ್ಮಲ್ಲೇ ಒಟ್ಟೇ ಭಿನ್ನತೆಗಳು ಬರಬಾರ್ದು. ಏನ ನಾವು ಏನ ತಳ ಸಮುದಾಯದವರ ಏನದೇವಲ್ಲ, ನಾವೆಲ್ಲರೂ ಕೇವಲ ರೋಟಿ ಸಂಬಂಧಗಳಲ್ಲ, ಭೇಟಿ ಸಂಬಂಧಗಳನ್ನು ಮಾಡಬೇಕು. ಎಲ್ಲಿ ಭೇಟಿ ಸಂಬಂಧಗಳಾಗ್ತದಲ್ಲ ಅಲ್ಲಿ ಭದ್ರತೆ ಇರ್ತದೆ. ಇದಕ್ಕೊಂದು ಉದಾಹರಣೆ ಕೊಡ್ಬೇಕಂದ್ರ ನಮ್ಮ ದೇಶವನ್ನು ಬಹಳ ದಿವಸ ಎಲ್ಲ ಮುಸಲ್ಮಾನ ದೊರೆಗಳ ಆಳಿದ್ರು. ಆ ದೊರೆಗಳ ಆಳುವ ಆಳುವ ಹೊತ್ನ್ಯಾಗ ಏನು ಭಾರಿ ದೊಡ್ಡ ದೊಡ್ಡ ಪ್ರಬಲ ಕ್ಷತ್ರಿಯರು ಹಂಗಿಂಗ ಏನಂತ ಹೇಳ್ತಾರ, ಏನು ಕ್ಷತ್ರಿಯ ರಾಜರು ಇದ್ರಲ್ಲ ಅವರು ಹೊಂದಾಣಿಕೆ ಮಾಡ್ಕೋತಿದ್ರು ಈ ಮುಸಲ್ಮಾನ ರಾಜರ ಜೊತೆ, ಅಕ್ಬರ ಅವ್ರು ಇವ್ರು ಎಲ್ಲರ ಜೊತೆ ಹೊಂದಾಣಿಕೆ ಹೆಂಗ ಮಾಡ್ಕೋಬೇಕಪ್ಪ, ಹೆಂಗ ಮಾಡ್ಬೇಕಪ್ಪ, ಇವ್ರ ಕೃಪಾದೃಷ್ಟಿ ನಮ್ಮ ಮೇಲೆ ಇರಬೇಕು, ನಮ್ಮ ನಮ್ಮ ಸಣ್ಣ ರಾಜ್ಯಗಳು ಉಳಿಬೇಕು, ಇವೆಲ್ಲ ದೊಡ್ಡ ದೊಡ್ಡ ಸುಲ್ತಾನ್ ರಾಜ್ಯಗಳದ ಉಳಿಬೇಕು ಅಂದ್ರೆ ಏನ್ ಮಾಡ್ತಿದ್ರು, ತಮ್ಮ ಮನೇನ ಹೆಣ್ಮಕ್ಳಿಗೆ ಕೊಡ್ತಿದ್ರು. ತಮ್ಮ ತಂಗಿನ, ತಮ್ಮ ಮಗಳನ್ನ ಯಾರನ್ನೋ ಹಿಂಗ ಕೊಟ್ಟು, ತಮ್ಮ ಅಣ್ಣನ ಮಗಳ ತಮ್ಮನ ಮಗಳ ಅವ್ರ ರಾಜ ಕೊಟ್ಟು ಅಲ್ಲಿ ಐಕ್ಯತೆಯನ್ನು ಉಳ್ಕೋತಿದ್ರು. ಅವಾಗ ಏನಾಗ್ಬಿಡ್ತಿದ್ರು, ಇವ್ರು ಒಬ್ರಿಗೊಬ್ರು ಬೀಗರಾಗ್ಬಿಡ್ತಿದ್ರು. ಆ ಅಲ್ಲಿ ಬೀಗರಾಗ್ಬಿಡ್ತಿದ್ರು. ಅದನ್ನ ಈಗ ನಾವು ಮಾಡಕ್ ಹೋದ್ರೆ ಏನ್ ಹಾಕತ್ತಾರ, ಅದನ್ನೇ ನಾವು ಏನ್ ಮಾಡಕ್ ಹೋದ ಹೋದತ್ತರ ಮತ್ತೆ ಅದಕ್ಕೊಂದು ತಪ್ಪು ಕೊಟ್ಬಿಟ್ಟಾರ. ಅದಕ್ಕೇನು ಬಹಳ ದೊಡ್ಡದಂತ ಒಂದು ಹೆಸರು ಕೊಡ್ತಾರೆ. ಏನಂತಾರೆ ಅಪ್ಪವ್ರೆ ಅದಕ್ಕ? ಹಾ ಅಂತ ಒಂದು ದೊಡ್ಡ ಹೆಸರು ಕೊಡ್ತಾರೆ. ಕೊಟ್ಟು ನಮ್ಮ ನಮ್ಮ ಸಂಬಂಧಗಳನ್ನ ಹಾಳು ಮಾಡಾಕ್ತಾರೆ. ಅದಕ್ಕೆ ನಾವು ಏನು ಭಾರತೀಯ ಬಹು ಜನರದೇವಲ್ಲ, ಈ ಆಹಾರದಲ್ಲಿ ಅಂತೂ ಸಮಾನತೆ ಬಂದೈತಿ ಅಂದ್ರ ಈ ಬೇಟಿ ಸಂಬಂಧಗಳಾಗ್ಬೇಕು. ಅದಕ್ಕೆ ನಾವೆಲ್ಲರೂ ನಮ್ಮ ಮನೆಯೊಳಗಿರುವಂತ ಮಗಳನ್ನ ಬೇರೆ ಮನೆಗೆ ಕೊಡುವ ಹೊತ್ನ್ಯಾಗ, ನಮ್ಮ ಮನೆಗೆ ಬೇರೆ ಮನೆಯಿಂದ ನಮ್ಮ ಮಗಗ ಮಗಳನ್ನ ತಗೋ ಹೊತ್ನ್ಯಾಗ ನೋಡ್ಬೇಕು. ಏನೇನ್ ನೋಡ್ಬೇಕು? ಹುಡುಗ ಬೆಳ್ಳಗದನ ಕರಗದನ ನೋಡ್ರಿ, ಹುಡುಗ ಎತ್ತರದನ ಗಿಡ್ಡದನ ನೋಡ್ರಿ, ಹುಡುಗ ದುಶ್ಚಟ ಅದಾವ ಇಲ್ಲ ನೋಡ್ರಿ, ಹುಡುಗ ಸದೃಢದನ ಇಲ್ಲ ನೋಡ್ರಿ, ಹುಡುಗ ಶಿಕ್ಷಣ ನೋಡ್ರಿ, ಹುಡುಗನ ವಿದ್ಯಾಭ್ಯಾಸ ನೋಡ್ರಿ, ಹುಡುಗನ ವೃತ್ತಿಯನ್ನು ನೋಡ್ರಿ, ಅವ್ರ ಮನೆತನವನ್ನ ನೋಡ್ರಿ, ಅವ್ರ ಮನೆತನದ ಪದ್ಧತಿ ಹೆಂಗೈತಿ, ಆಚಾರ ವಿಚಾರಗಳು ಹೆಂಗದಾವ ನೋಡ್ರಿ. ಮತ್ತೆ ಏನೇನು ನೋಡ್ಬೇಕಾಗಿತ್ಲ ಇಂತ ಆ ಹುಡುಗ ರೋಗ ರುಜಿನಗಳದಾವ ಇಲ್ಲಿ ಚೆಕ್ ಮಾಡ್ರಿ. ಕಂಪಲ್ಸರಿ ಏನದಲ್ಲ ಬ್ಲಡ್ ರಿಪೋರ್ಟ್ ತಗೊಂಡ ನೀವು ವ್ಯವಹಾರ ಮಾಡ್ರಿ. ಈ ಕೂಡಲೇ ಎಲ್ಲಾ ನೋಡ್ಬೇಕು, ಆದ್ರೆ ಒಂದನ್ನೇ ನೋಡ್ಬಾರ್ದು. ಯಾವ್ದನ್ನ ನೋಡ್ಬಾರ್ದು? ಜಾತಿ ಅನ್ನೋದನ್ನ ನೋಡ್ಬಾರ್ದು. ಜಾತಿ ಅನ್ನಂತ ಭ್ರಮೆಯನ್ನು ಬಿಟ್ಟು ನಾವು ವ್ಯವಹಾರಗಳನ್ನ ಮಾಡ್ಬೇಕು. ಅದಕ್ಕ ಏನ್ ಮಾಡಿದ್ರಿ ಹಿಂದಕ್ಕ? ಅನುಲೋಮ ವಿವಾಹ, ಲೋಮ ವಿವಾಹ, ಪ್ರತಿಲೋಮ ವಿವಾಹ ಅಂತ ಮಾಡ್ತಿದ್ರು. ಅಂದ್ರ ಕೆಳ ಸಮುದಾಯದ ಹೆಣ್ಣು ಮಗಳನ್ನ ಮ್ಯಾಲಿನವ್ರು ಏನ್ರ ಪ್ರೀತಿ ಮಾಡಿ ಹಂಗ ಹಿಂಗ್ ಮಾಡಿ ಲಗ್ನ ಅವ್ರು ನಡಿತೈತಿದ್ರು. ಮೇಲಿನ ಸಮಾಜದ ಹುಡುಗಿಯನ್ನ ತೆಳದವ್ರು ಆಗಬಾರ್ದು ಅಂತಿದ್ರು. ಅನುಲೋಮ ಪ್ರತಿಲೋಮ ಕಲ್ಯಾಣದ ಕ್ರಾಂತಿ ಆಗಕ್ಕೆ ಇದೇ ಕಾರಣ ಪ್ರತಿಲೋಮ ವಿವಾಹ. ಅಂದ್ರ ಅಲ್ಲಿ ಮಾದಾರ ಮಾದರಸರ ಬ್ರಾಹ್ಮಣರಾದಂತ ಮಾದರಸರ ಆ ಮಗಳನ್ನ ಲಾವಣ್ಯವತಿಯನ್ನ ತಳ ಸಮುದಾಯದ ನಮ್ಮ ಸಮುದಾಯದವರಾದಂಥ ಮಾದರಸರ ಹರಳಯ್ಯನವರ ಮಗ ಲಾವಣ್ಯಗ ಲಾವಣ್ಯ ಶೀಲವಂತ ಕಲ್ಯಾಣ ಮಹೋತ್ಸವ ಮಾಡಿದ್ರು. ಅನುಭವ ಮಂಟಪದೊಳಗೆ ಚರ್ಚೆ ಆಯ್ತು. ಬಹಳಷ್ಟು ಜನ ಸಲಹೆ ಸೂಚನೆಗಳನ್ನು ಕೊಟ್ಟರು. ಇದು ನೋಡು, ಮೇಲ್ವರ್ಗದವ್ರು ತೊಂದರೆ ಕೊಡ್ತಾರನ್ ನೋಡ್ರಿ, ತೊಂದರೆ ಕೊಡ್ತಾರನ್ ನೋಡ್ರಿ ಅಂದ್ರು. ಬಸವಣ್ಣನವ್ರು ಅಂದ್ರು, ಕೇವಲ ನಮ್ಮ ಸಂಬಂಧ ರೋಟಿ ಸಂಬಂಧಕ್ಕೆ ನಿಂದ್ರಬಾರ್ದು, ಇದು ಬೇಟಿ ಸಂಬಂಧ ಆಗಬೇಕು. ಅಂದ್ರೆ ನಮ್ಮ ಸಮಾಜದಲ್ಲಿ ಗಟ್ಟಿ ಅಕ್ಕದ, ಎಲ್ಲರೂ ನಾವೆಲ್ಲರೂ ಮನುಷ್ಯರೆಲ್ಲರೂ ಒಂದೇ ಏನಂತ ಭಾವನೆ ಬರ್ತದ ಅಂತ ಒಂದು ದಿಟ್ಟ ನಿರ್ಧಾರವನ್ನು ತಗೊಂಡು ಕೇರಿ ಆ ಕಲ್ಯಾಣ ಮಹೋತ್ಸವವನ್ನು ಮಾಡಿದ್ರು. ಆ ಕಲ್ಯಾಣ ಮಹೋತ್ಸವ ಮಾಡಿದ್ ಒಂದ ಒಂದು ಬಹಳ ಮುಖ್ಯವಾದ ಕಾರಣದಿಂದ ಕಲ್ಯಾಣದಲ್ಲಿ ಕ್ರಾಂತಿ ಆಯ್ತು. ಹತ್ತಾರು ಸಾವಿರ ಜನ ಶರಣರು ತಮ್ಮ ಪ್ರಾಣವನ್ನು ಕಳ್ಕೋಬೇಕಾಯ್ತು. ಅವಾಗ ಬಸವಣ್ಣನವರು ಹೇಳ್ತಾರ, ನಮ್ಮೆಲ್ಲರ ಪ್ರಾಣ ಹೋದ್ರು ಹೋಗಲಿ, ಉಳಿದೆಲ್ಲ ಶರಣರು ಹೇಳ್ತಾರ, ಬಸವಣ್ಣನವರ ಪ್ರಾಣ ಇರುವುದು ಎದ್ರಾಗ ಐತಿ ಅಂದ್ರ ವಚನ ಸಾಹಿತ್ಯದೊಳಗೈತಿ. ಅದಕ್ಕೆ ಆ ವಚನ ಸಾಹಿತ್ಯವನ್ನು ರಕ್ಷಣೆ ಮಾಡಬೇಕು ಅಂತೇಳಿ ಎಷ್ಟು ಜನ ಎಷ್ಟು ಜನ ಮೂರು ನಾಲ್ಕು ತಿಂಗಳ ನಾವು ಕೂಸುಗಳಿದ್ದು ತೊಟ್ಟಲ್ದಾಗ. ಆ ಕೂಸಿನ ಅವ್ರು ಹೇಳಿದ್ರು, ಅತ್ತಿ ನೀ ನೋಡ್ ನೀ ನೋಡ್ಕೋ, ಈ ಮಗನ ತಾಯಿಯ ಮ್ಯಾಲ ನೀನೇ ನೋಡ್ಕೋ, ನಾನು ಗಟ್ಟಿದ್ದೀನಿ, ವಚನ ಸಾಹಿತ್ಯವನ್ನು ಹೊತ್ಕೊಂಡಿದ್ದನ್ನು ಉಳ್ಸಕ್ ಹೊಕ್ಕೀನಿ ಅಂತೇಳಿ. ಹಂಗ ಮೂರ್ನಾಲ್ಕು ತಿಂಗಳ ಹಸುಗು ಬಾಣಂತಿ ಹೆಣ್ಮಕ್ಳು ಸಹಿತ ಮನೆ ಬಿಟ್ಟು ಹೊರಗೆ ಬಂದ್ರು. ಅಲ್ಲಿಂದ ಎಂತಿಂತವ್ರು ತಮ್ಮ ಮನೆಯೊಳಗೆ ಅದೇ ಮದುವೆ ಆಗ ಒಂದು ವರ್ಷ ಎರಡು ವರ್ಷ ಆದಂತ ಯುವಕರು ಹೇಳೋರು, ಇಲ್ಲ ಅಪ್ಪ ಅವ್ವ ಇದು ತಮ್ಮ ಹೆಂಡತಿ ಹೇಳಿದ್ರು, ಇವರ ನಿಮ್ ತಂದೆ ತಾಯಿ ಇವ್ರನ್ನ ಚಂದ ನೋಡ್ಕೋ, ಇವ್ರ ಮಗಳ ನೀವು ಚಂದ ನೋಡ್ಕೋರಿ ಅಂತ ಹೇಳಿ ಹುಡುಗರೆಲ್ಲ ಮನೆ ಬಿಟ್ಟು ಬಂದ್ರು. ಏನ್ ಮಾಡಿದ್ರು? ವಚನ ಸಾಹಿತ್ಯವನ್ನು ಹೊತ್ಕೊಂಡು ಹೆಗಲಿ ಕಟ್ಕೊಂಡು ಆ ವಚನ ಸಾಹಿತ್ಯದ ರಕ್ಷಣೆಗಾಗಿ ಹೋದ್ರು. ಅಂದ್ರೆ ಇದ ಒಂದೇ ಒಂದು ಕಾರಣ, ಪ್ರತಿಲೋಮ ವಿವಾಹ. ನೋಡು, ಅವಾಗೆಲ್ಲ ಅಷ್ಟೊಂದು ಕಲ್ಯಾಣದೊಳಗೆ ಕ್ರಾಂತಿ ಆಯ್ತು. ಆದ್ರೆ ಇವತ್ತ ಇವತ್ತೇನಾಗ್ತದ? ಅದನ್ನ ಏನ್ ಅವಾಗ ಹೆಂಗ ಇದು ಮಾಡಿದ್ರಲ್ಲ, ನಮ್ಮ ಅಂಬೇಡ್ಕರ್ ತಂದೆಗಳು ಕೊಟ್ಟಂತ ಸಂವಿಧಾನದಿಂದ ಇದು ಅಧಿಕೃತವಾಗಿ ಜಾರಿ ಆಗೈತಿ. ಸಮಾಜ ಕಲ್ಯಾಣ ಇಲಾಖೆಯಿಂದ ಸಮಾಜ ಕಲ್ಯಾಣ ಇಲಾಖೆಯ ಯೋಜನೆಗಳದಾವು. ಇಂಥ ಸಮಾಜದವರು ಇಂಥ ಸಮಾಜದವರು ಆದ್ರ ಮೂರು ಲಕ್ಷ, ಇವ್ರ ಇವ್ರು ಆದ್ರಂದ್ರ ಐದು ಲಕ್ಷ, ಐದೈದು ಲಕ್ಷ ತಕ ಆದವ್ರೀಗ. ಅಂದ್ರ ಒಂದು ಸಮಾಜದವ್ರು ಬೇರೆ ಬೇರೆ ಸಮಾಜದಲ್ಲಿ ಕಲ್ಯಾಣ ಮಹೋತ್ಸವಗಳು ಅಂದ್ರೆ ಮದುವೆಗಳು ನಡೆದ್ರ ಸರ್ಕಾರನೇ ಬಹುಮಾನ ಕೊಡಾಕ್ತದ. ಹಂಗ ನಾವು ಹಂಗ ಬಸವಣ್ಣನವ್ರು ಹೇಳಿದ್ರು, ಬುದ್ಧ ಹೇಳಿದ್ರು, ಅಂಬೇಡ್ಕರ್ ತಂದೆಗಳು ಶಾಸನ ರೂಪದೊಳಗೆ ಕೊಟ್ಟರು, ನಮ್ಮ ಘನ ಸರ್ಕಾರ ಅಂದ್ರೆ ಆಚರಣೆ ರೂಪದಾಗ ತರಕತ್ತ ಸಮಾಜ ಕಲ್ಯಾಣ ಇಲಾಖೆ. ಆದ್ರೂ ನಾವು ಇನ್ನೂ ಅದೇ ಮೌಢ್ಯದಾಗಿದ್ದೇವೆ ಅಂದ್ರೆ ಎಂಥ ತಪ್ಪು ಮಾಡಕತ್ತೇವೆ ನಾವು. ಅದಕ್ಕೆ ನಾನು ಇಷ್ಟೊತ್ತಿಗೂ ಏನು ಹೇಳಿದ, ಏನು ನೋಡಬೇಕು ಏನು ನೋಡಬಾರ್ದು, ಇದನ್ನು ನೋಡಿಕೊಂಡು ನಮ್ಮ ಜೊ ನಮ್ಮ ಮನೆಗೆ ಮಗಳನ್ನು ತೊಂಬರ್ನು, ನಮ್ಮ ಮಗಳನ್ನ ಬೇರೆ ಮನೆಗೆ ಕೊಡುನು. ಇಲ್ಲಿ ನೋಡ್ರಿ, ನಮ್ಮ ಅಪ್ಪವ್ರೇನೇ ಕ್ರಾಂತಿಗೀತಿ ಒಳಗೆ ಹೇಳಿದ್ರು, ಜಾತಿವಾದಿ ದೇವರುಗಳಿಂದ ನಮಗೆ ಸಿಕ್ಕಿಲ್ಲಯ್ಯ ಸ್ವಾತಂತ್ರ್ಯ, ಜಾತಿವಾದಿ ದೇವರುಗಳಿಂದ ನಮಗೆ ಸಿಕ್ಕಿಲ್ಲಯ್ಯ ಸ್ವಾತಂತ್ರ್ಯ. ಭಗವದ್ಗೀತೆ ಒಳಗೆ ಒಂದು ಮಾತು ಬರ್ತೈತಿ, ಏನಪ್ಪಾ ಅಂದ್ರ ಮಮಕರ್ತ. ಈ ವರ್ಣಾಶ್ರಮ ಏನೈತ್ಲ, ಬ್ರಾಹ್ಮಣ ಕ್ಷ ಇದು ಇದೇನಿದೆ ಜಾತಿ ವ್ಯವಸ್ಥೆ ಐತಲ್ಲ, ಜಾತಿ ವ್ಯವಸ್ಥೆ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ ಮಮಕರ್ತ ಅಂದ್ರೆ ಯಾರು ನಾವು ಶ್ರೀಕೃಷ್ಣ ಪರಮಾತ್ಮನ ಪರಮಾತ್ಮ ಅಂತ ಹೇಳ್ತೇವು, ದೇವರು ಅಂತ ಕರಿತೇವು. ಆ ದೇವ್ರ ಹೆಸರ ಮೇಲೆ ಇವ್ರು ಬರೆದು ಬಿಟ್ರು ಪಂಡಿತರು, ಆದಂಥವ್ರು ಬರ್ಬಿಟ್ರು ಮಮಕರ್ತ, ಈ ವ್ಯವಸ್ಥೆಯನ್ನು ನಾನೇ ಹುಟ್ಟಾಕಿನಿ ಅಂತ ಹೇಳ್ಬಿಟ್ರು. ಅಂದ್ರ ಆ ಜಾತಿವಾದಿ ದೇವರುಗಳಿಂದ ನಮಗೆ ಸಿಕ್ಕಿಲ್ಲಯ್ಯ ಸ್ವಾತಂತ್ರ್ಯ. ಅದಕ್ಕೆ ನೀವೇನದವಲ್ಲ ಈ ಕಾಲ್ಪನಿಕ ದೇವರುಗಳಿಂದ ಹೊರಗೆ ಬರಬೇಕು. ನಾವು ಸಮಾಜದವರೆಲ್ಲರೂ ಈ ಕಾಲ್ಪನಿಕ ದೇವರುಗಳಿಂದ ಹೊರಬೇಕು. ಹಂಗಾರೆ ನಮ್ಗೆ ದೇವ್ರು ಯಾರು? ನಾ ಯಾರು ನಮಗೆ ಬದುಕನ್ನು ಕೊಟ್ಟಾರ, ಯಾರು ನಮಗೆ ಬದುಕಲಾಕ ನಾವು ಮನುಷ್ಯರು ಅಂತ ತೋರಿಸ್ಕೊಟ್ಟಾರ ನೋಡ್ರಿ. ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು, ನಾವಿಲ್ಲೆಲ್ಲ ಇರೋರು ಎದ್ರಾಗ ಬರ್ತೇವೆ ಇದ್ರೊಳಗ? ಈ ನಾಲ್ಕರೊಳಗೂ ಬರುದಿಲ್ಲ. ಈ ನಾಲ್ಕರ ತೆಳಗ ಒಂದು ಬರ್ತದ ಪಂಚಮ ಅನ್ನೋದು. ಪಂಚಮ ಅಂದ್ರೆ ಏನಂದ್ರ ಅದು ಮನುಷ್ಯನೇ ಅಲ್ಲ, ಅದರ ಮುಖ ನೋಡಬಾರ್ದು, ಅದರ ನೆಳ ಬೀಳಬಾರ್ದು. ಅಂದ್ರೆ ನಮ್ಮನ್ನು ಮನುಷ್ಯರೇ ಐತಿ ನೋಡಿಲ್ಲ. ಅಂತ ದೇವ್ರುಗಳನ್ನೆಲ್ಲ ಇಟ್ಕೊಂಡು ಕೂತಿರೋ ಯಪ್ಪ. ಜಗಲಿ ಮಾಲೆ ಏನ್ ಇಟ್ರಿ, ಏನ್ ಅಲಂಕಾರ ಮಾಡ್ರಿ, ಬೆಳ್ಳಿವೇನು ಬಂಗಾರದೇನು ಶ್ರೀಮಂತರಾದಂಗ ಆ ಫೋಟೋಗಳೇನು ಹಾಕಿರಿ ಮನ್ಯಾಗ. ಆ ನಮಗ ನಿಜವಾಗ್ಲೂ ದೇವ್ರು ಯಾರಪ್ಪ ಅಂದ್ರ ಅಂಬೇಡ್ಕರ್ ತಂದೆಗಳು. ಸುಮ್ಮನೆ ಚಪ್ಪಾಳೆ ಹೊಡಿತೀರಿ ನೀವು, ಹೋಗೋಣ ಸುದ್ದಿ ಮಾಡ್ಬೇಕಲ್ಲ, ಅದನ್ನ ಮಾಡ್ತೀರಾ? ಈಗ ಚಪ್ಪಾಳೆ ಹೊಡೆದವ್ರೆಲ್ಲ ಸುದ್ದಿ ಮಾಡ್ತಿರ್ಲ, ಸುದ್ದಿ ಮಾಡ್ತೀರಿ. ಈಗ ಹೊಡ್ರಿ ನೋಡುನು, ಭಯ. ಅದಕ್ಕೆ ಎಲ್ಲಾ ಭಯಗಳನ್ನು ಬಿಡ್ಬೇಕು. ಸುದ್ದಿ ಮಾಡಿ ಹೆಂಗ ಸುದ್ದಿ ಮಾಡ್ದಾಕುರ್ನ ಸುದ್ದಿ ಹೆಂಗ್ ಮಾಡುದು? ತೊಗೊಂಬಂದು ಚೆಲ್ರಿ ಕಸದಾಗ, ತಿಪ್ಪ್ಯಾಗ ಚೆಲ್ರಿ. ಈ ಇದು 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 ಹೇಳಿದ್ರಲ್ಲ, ಜಾತಿವಾದಿ ದೇವರುಗಳಿಂದ ನಮಗೆ ಸಿಕ್ಕಿಲ್ಲ ಈ ಸ್ವಾತಂತ್ರ್ಯ. ಹಂಗಾರೆ ನಮ್ಮ ದೇವ್ರು ಯಾರು? ನಮ್ಮ ದೇವ್ರು ಯಾರಂದ್ರ ಅಂಬೇಡ್ಕರ್ ತಂದೆಗಳು. ನಮ್ಮ ಜಗಲಿ ಮೇಲೆ ಏನು ಇಡ್ಬೇಕು ನಾವು? ಅಂಬೇಡ್ಕರ್ ತಂದೆಗಳು, ಬುದ್ಧ, ಬಸವ, ಅಂಬೇಡ್ಕರ್ ತಂದೆಗಳ ಭಾವಚಿತ್ರವನ್ನು ಇಡ್ರಿ. ಪ್ರತಿ ದಿವಸ ಸ್ವಚ್ಛಾಗಿ ಒರೆಸ್ರಿ, ಜಗಲಿ ಒರೆಸ್ರಿ, ಅವ್ರ ಫೋಟೋ ಒರೆಸ್ರಿ, ಅದಕ್ಕೆ ಹೂವಿನ ಅಲಂಕಾರ ಮಾಡ್ರಿ, ಒಂದು ದೀಪ ಹಚ್ಚಿಡ್ರಿ. ಮತ್ತು ಅದ್ರ ಮುಂದೆ ಏನು ಇಡಬೇಕು? ವಚನ ಸಾಹಿತ್ಯವನ್ನು ಇಡ್ರಿ ಮತ್ತು ನಮ್ಮ ದೇಶದ ಸಂವಿಧಾನವನ್ನು ಇಡ್ರಿ. ಇವು ಎರಡಕ್ಕೂ ಇಡಬೇಕು. ಪ್ರತಿ ದಿವಸ ಸಂವಿಧಾನವನ್ನು ಓದಕ್ಕಾಗುದಿಲ್ಲ, ಓದಿದ್ರೆ ನಮ್ಗೆ ಅದು ಅರ್ಥ ಆಗುದಿಲ್ಲ. ಆ ಪ್ರಿಯಾಂಬಲ್ ಅನ್ನು ಓದ್ರಿ. ಆ ಪ್ರಿಯಾಂಬಲ್ ಒಂದು ದೊಡ್ಡ ಅಕ್ಷರದಾಗ ಬರ್ದಿರ್ಬೇಕು. ಅಲ್ಲಿ ಕುತ್ಕೊಂಡು ನೀವು ಏನ್ ಲಿಂಗ ಪೂಜೆ ಮಾಡ್ತಿರೋ, ಪ್ರೇಯರ್ ಮಾಡ್ತಿರೋ, ಏನೈತೆ ತಮ್ಮ ಪದ್ಧತಿ ಮುಗಿಸಿ ಪ್ರಿಯಾಂಬಲ್ ಓದಬೇಕು. ಓದಿ ಐದು ವಚನಗಳನ್ನು ಓದಬೇಕು. ಬಸವಾದಿ ಶಿವ ಶರಣರು ಕೊಟ್ಟಂತ ಐದು ವಚನಗಳನ್ನು ಓದಿ ನಮ್ಮ ಕೆಲಸಕ್ಕೆ ಹೋಗ್ಬೇಕು. ಇದು ನಮ್ಮ ಪೂಜೆ ಆಗಬೇಕು. ಎಲ್ಲಾ ಬಿಟ್ಟಿರಿ, ಅವು ಯಾವುದೋ ಕಲ್ಲ ಮಣ್ಣ ಕಟ್ಟಿಗಿ ಇವಕ್ಕೆಲ್ಲ ದೇವ್ರ ದೇವ್ರ ಅಂತ ಕೂತೀರಿ. ಅದಕ್ಕೆ ನಾವು ಈ ಎಲ್ಲ ಮೌಢ್ಯಗಳಿಂದ ಹೊರಗೆ ಬಂದಾಗ ಮಾತ್ರ ಅಂಬೇಡ್ಕರ ಪೂರ್ಣ ಅದು ಸಂಪುಟ ಓದ್ರಿ, ಅದನ್ನ ಅಧ್ಯಯನ ಮಾಡ್ರಿ. ಎಲ್ಲಾರು ನಮ್ಗೆ ಹೇಳ್ಯಾರನ? ಬುದ್ಧ ತಂದೆಗಳು ನಮ್ಗೆ ಹೇಳ್ಯಾರನ? ಅಂ ಬಸವಣ್ಣನವ್ರು ಎಲ್ಲಾರು ಹೇಳ್ಯಾರ ನಮ್ಗೆ? ಬಸವ ತಂದೆಗಳನ್ನ ಯಾರು ಹೇಳ್ಯಾರ ನಮ್ಗೆ? ಅದಕ್ಕೆ ಹೇಳಿಲ್ಲ. ಸಮಯ ಆಯ್ತು. ಸರಿ ಸರಿ, ಎಲ್ಲ ಕಡೆ ಮುಗಿಸು ಮುಗಿಸು ಅಂತ ಹೇಳ್ತಾರೆ. ಭಾಳ ಸಂತೋಷ ಆಯ್ತು. ಅದ ಅಪ್ಪವ್ರು ಬರ್ತಕ್ಕನು ಇನ್ನು ಒಂದು ಭಾಳ ಚಲೋ ಆಯ್ತು. ತಮ್ಮ ಜೊತೆ ನಾನು ಆ, ಆಡುವುದು, ಹಾಡುವುದು, ಹೇಳುವುದು, ಕೇಳುವುದು, ನಡೆಯುವುದು, ನುಡಿಯುವುದು ಸರಸ ಸಮ್ಮೇಳನವಾಗಿಪ್ಪುದಯ್ಯ ನಿಮ್ಮ ಶರಣರೊಡನೆ. ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಈ ನೀ ಕೊಟ್ಟ ಆಯುಷ್ಯ ಉಳ್ಳನ್ನಕ್ಕರ ನಿಮ್ಮ ಶರಣರ ಸಂಘದಲ್ಲಿ ದಿನಗಳ ಕಳಿವೆ. ನನ್ನ ಜೀವನದ ಉದ್ದೇಶ ಏನಂದ್ರೆ ನಿಮ್ಮ ಜೊತೆ ಜನ ಉದ್- ಕಳೆದು ನಾನೇನೋ ಒಂದು ಸಮಾಜದ ಗುರುವಾಗಿ, ಧರ್ಮದ ಗುರುವಾಗಿ ನನ್ನ ಉದ್ದೇಶ ಏನಪ್ಪ, ಈ ಮೌಢ್ಯದಿಂದ ತಮ್ಮನ್ನು ಹೊರಗೆ ತೊಗೊಂಡ್ಬರ್ಬೇಕು ಅನ್ನೋದೇ ನನ್ನ ಜೀವನದ ಗುರಿ. ಆ ಗುರಿಗೆ ಮತ್ತು ಸುಮ್ಮನೆ ನಾವು ಗುರಿ ಇಟ್ಕೊಂಡು ಹೊಂಟೆ, ನೀವೆಲ್ಲರೂ ಸಹಕಾರ ಮಾಡ್ಲಿಕ್ಕೆ ನಾ ಏನು ಮಾಡಕತ್ತಿ. ಅದಕ್ಕೆ ನಾವೆಲ್ಲ ಏನೈತ್ಲ, ಈ ನಮ್ಮನ್ನ ಜಾತಿಯಲ್ಲಿ ವಿಂಗಡಿಸಿದ ಈ ದೇವರು, ಕಾಲ್ಪನಿಕ ದೇವರುಗಳಿಂದ ನಾವು ಹೊರಗೆ ಬರಬೇಕು. ನನಗ ಎಲ್ಲೇ ಒಂದ್ ಕಡೆ ಕಾರ್ಯಕ್ರಮಕ್ಕೆ ಹೋದಾಗ ಹಿಂಗೆಲ್ಲ ಹೇಳಿದೆ, ಹೇಳೋಣ ಒಂದ್ ಕಡೆ ಹೋಗಿ ಕೂತ್ಕೊಂಡೆವು. ಅಪ್ಪವ್ರೆ, ನೀವು ದೇವ್ರ ಅದಾನತ್ತಿರೋ ಇಲ್ಲತ್ತಿರೋ? ಏ ಅದಾನಪ್ಪ ದೇವ್ರ ಅದಾನ. ಹೆಂಗ್ರಿ ನೀವು ನನಗ ಆ, ನಾಸ್ತಿಕರ ತರ ಕಾಣಕತ್ತೀರಿ ಅಂತ ಹೇಳ್ಬಿಟ್ರು. ಆಸ್ತಿಕರು ಯಾರು, ನಾಸ್ತಿಕರು ಯಾರು, ಎಲ್ಲಾರು ಸ್ಪಷ್ಟವಾಗಿ ತಲೆಯಾಗ ಇಟ್ಕೊರು. ಬುದ್ಧ, ಬಸವ, ಅಂಬೇಡ್ಕರ್ ಮತ್ತು ನಾವ್ ಇಲ್ಲೆಲ್ಲಾರು ಸೇರಿದವರು ಎಲ್ಲಾರು ಯಾರಪ್ಪ ಅಂದ್ರ ಆಸ್ತಿಕರು. ಆಸ್ತಿಕರು ಅಂದ್ರೆ ಇದ್ರ ಅರ್ಥ ಏನಪ್ಪ ಅಂದ್ರ ದೇವರು ಇದ್ದಾನೆ, ದೇವರು ಇದ್ದಾನೆ ಅಂತ ಯಾರು ನಂಬುತ್ತಾರಲ್ಲ ಅವರೆಲ್ಲರೂ ಆಸ್ತಿಕರು. ದೇವರ ಅದಾನ, ನಾವು ಮಾಡುವಂತ ಪ್ರತಿಯೊಂದು ಕ್ರಿಯೆಗಳನ್ನ ನೋಡ್ತಾನ, ಆ ಕ್ರಿಯೆಗೆ ತಕ್ಕಂತ ಪ್ರತಿಫಲವನ್ನು ಕೊಡ್ತಾನ. ಅದಕ್ಕೆ ನಾವು ವಿಧೇಯರಾಗಿರ್ಬೇಕು ಅಂತ ಯಾರು ನಂಬುತ್ತಾರಲ್ಲ ಅವರೆಲ್ಲರೂ ಆಸ್ತಿಕರು. ಮತ್ತ ಈ ಆಸ್ತಿಕರಲ್ಲಿ ಎರಡು ವಿಧಗಳು, ಒಂದು ಮೂಢ ಆಸ್ತಿಕರು, ಒಂದು ನಿಜ ಆಸ್ತಿಕರು. ಮೂಢ ಆಸಿ ಆಸ್ತಿಕರು ಯಾರಪ್ಪ ಅಂತಂದ್ರ ಆ ದೇವ್ರ ಅದಾನ, ಅವ ಎಲ್ಲಿ ಅದಾನಂದ್ರ ಈ ಕಲ್ಯಾಗ ಅದಾನ, ಈ ಕಟಿಗ್ಯಾಗ ಅದಾನ, ಈ ಹಾಳ್ಯಾಗ ಅದಾನ, ಈ ಚಿತ್ರದಾಗ ಅದಾನ.
ಈ ತೆಗ್ನ್ಯಾಗ ಅದಾನ, ಆ ಗುಡ್ಡದಾಗ ಅದಾನ, ಹಿಂಗ ಏನ್ರಿ ತಿಳ್ಕೊಂಡಾರಲ್ಲ ಇವ್ರೆಲ್ಲಾರ್ಗ ಏನಂತಾರ? ಮೂಢ ಆಸ್ತಿಕರು. ಇವ್ರ ಆಸ್ತಿಕರು ಅದಾರ, ಆದ್ರ ಮಳ್ಳ ಆಸ್ತಿಕರು ಅದಾರ. ಇನ್ನ ಜ್ಞಾನಿ ಆಸ್ತಿಕರು ಯಾರಪ್ಪ ಅಂದ್ರ ಶರಣರು, ಶರಣ ಪರಂಪರೆಯವರು, ಅಂಬೇಡ್ಕರ್ ತಂದೆಗಳ ಪರಂಪರೆಯವರು, ಬುದ್ಧ ತಂದೆಗಳ ಪರಂಪರೆಯವರು. ಇವರೆಲ್ಲರೂ ಏನಂತಾರ? ಜಾಣ ಆಸ್ತಿಕರು. ಮತ್ತೆ ಜಾಣ ಆಸ್ತಿಕರು ಏನನ್ನ ನಂಬುತ್ತಾರ? ದೇವರ ಅದಾನ, ಸತ್ಯವಾಗಿಯೂ ಅದಾನ. ದೇವ್ರು ಎಲ್ಲಿ ಅದಾನಪ್ಪ ಅಂದ್ರ ನನ್ನ ಒಳಗ ಅದಾನ. ದೇವ್ರ ಎಲ್ಲಿ ಅದಾನ? ಎಲ್ಲಾರು ಹೇಳ್ರಿ ಜರ, ದೇವ್ರ ಎಲ್ಲಿ ಅದಾನ? ದೇವ್ ಯವ್ವ ಹೇಳ್ರಿ ಯವ್ವ, ನಿಮ್ಮ ಮಗ ಇಟ್ಟು ಗಟ್ಲ ಹರ್ಕೊಳಕ್ತೀನಿ. ದೇವ್ರ ಎಲ್ಲಿ ಅದಾನ? ನನ್ನ ಒಳಗ ಅದಾನ. ಹಂಗಾರೆ ದೇವ್ರ ನನ್ನ ಒಳಗದಾನ, ನನ್ನ ಒಳಗ ಅಟ್ಟೆ ಅದಾನ, ಎಲ್ಲಾರು ಒಳಗೋದಾನ. ಇಲ್ಲಿ ಏನು ಕಣ್ಣಿಗೆ ಕಾಣಕತ್ತಾರಲ್ಲ, ಎಲ್ಲಾರ ಒಳಗೂ ಪರಮಾತ್ಮ ಅದಾನ. ದೇವ್ರ ಅದಾನ, ಎಲ್ಲಾರ ಒಳಗೂ ಅದಾನ. ದೇವ್ರ ನಾ ಮಾಡುವ ಪ್ರತಿಯೊಂದು ಕ್ರಿಯೆಯನ್ನು ನೋಡಾಕ್ತಾನ. ನೋಡ್ತಾನ ಇಲ್ಲ? ನಾ ಈಗ ಒಂದ್ ಜರ ತಪ್ಪ ತಪ್ಪು ಮಾತಾಡಿದ್ರೆ ಬೈತಾರ, ಬೈತಿರ್ಲ. ಮತ್ತೆ ಇನ್ನೊಂದ್ ಜರ ಭಾಳ ಜಾಸ್ತಿ ತಗೊಂಡೆ ಅಂದ್ರೆ ಹೇಳ್ತಾರೆ, ಏ ಸ್ವಾಮಿ ಮುಗಿಸ್ರಿಪ್ಪ, ಮತ್ತವ್ರು ಬಿಡ್ರಿ, ಎಂಟು ಮಂದಿ ಕೂತಾರ ವೇದಿಕೆ ಮೇಲೆ ಹೇಳ್ತೀರಿ. ಹೌದಲ್ಲ? ನನಗೆ ಅಪ್ಪ ನೀವು ಊಟ ಮಾಡಿಲ್ಲ ಅಂತ ಕೇಳ್ತೀರಿ, ಯಾಕೆ ಇವತ್ತು ಮುಖ ಬಾಡೈತಿಲ್ಲ ಅಂತ ಕೇಳ್ತೀರಿ, ಎಷ್ಟು ಸಂತೋಷ ಆಗದಿ ಅಂತ ಕೇಳ್ತೀರಿ. ಇವೆಲ್ಲ ದೇವ್ರ ಒಳಗ ಬದುಕಾಕತ್ತೀನಿ ನಾನು. ದೇವ್ರ ಅದಾನ, ದೇವ್ರ ಒಳಗ ನಾ ಬದುಕಾಕತ್ತೀನಿ. ಮತ್ತ ನಾ ಎಂತ ಪೂಜೆ ಮಾಡ್ಬೇಕು? ಆ ಮೌಢ್ಯರು ಮೂಡ್ರ ಎಂತ ಪೂಜೆ ಮಾಡ್ತೀರು? ಭಂಡಾರ ಹಚ್ಚಿದ್ಯಾ ಕಲ್ಲಿಗೆ, ಅರ್ಶಿನ ಹಚ್ಚಿದ್ಯಾ, ಕುಂಕುಮ ಬಡದ್ಯಾ, ಕಾಯಿ ಒಡೆದ್ಯಾ, ಹಾಲು ಒಯ್ದು ಸುರುವಿದ್ಯಾ, ತುಪ್ಪ ಒಯ್ದು ಸುರುವಿದ್ಯಾ, ವಸ್ತ್ರಗಳನ್ನು ಒಯ್ದು ಬೆಂಕಿಯಾಗ ಹಾಕಿದ್ಯಾ. ಎಷ್ಟೋ ಜನರಿಗೆ ಇನ್ನಾತಕ ಭಾರತದೊಳಗ ನಮ್ಮ ದೇಶದ ಪ್ರಧಾನಮಂತ್ರಿಗಳು, ಮಾನ್ಯ ಪ್ರಧಾನಮಂತ್ರಿಗಳೇ ಹೇಳ್ತಾರೆ, ಅರವತ್ನಾಲ್ಕು ಕೋಟಿ ಜನರಿಗೆ ಅನ್ನ ಅನ್ನ ಭಾಗ್ಯ ಯೋಜನೆಯನ್ನು ನನ್ನ ಭಾರತ ಸರ್ಕಾರದಿಂದ ಕೊಡಕತ್ತೀನಿ ಅಂತ ಹೇಳ್ತಾರೆ. ಯಪ್ಪ, ಇದೇನ್ ದೇಶದ ಪ್ರಗತಿನೋ ಏನು ದೇಶ ಬಡ ರಾಷ್ಟ್ರ ಅಂತ ಹೇಳಾಕತ್ತೀರಿ ನೀವು? ಏನೋ ಅರವತ್ನಾಲ್ಕು ಕೋಟಿ ಜನರಿಗೆ ನೀವು ಮನೆ ಮನೆಗೆ ರೇಷನ್ ಕೊಡಾಕತ್ತೀರಿ ಅಂದ್ರೆ ಇದಕ್ಕೇನು ಮತ್ತೆ ಹೇಳ್ತೀರಿ ಜಗತ್ತಿನಾಗ ಭಾರಿ ಅಭಿವೃದ್ಧಿ ರಾಷ್ಟ್ರ, ಅಭಿವೃದ್ಧಿ ಹೊಂದಿದ ರಾಷ್ಟ್ರ, ಅಭಿವೃದ್ಧಿ ಹೊಂದಾಗ್ತಿದ ರಾಷ್ಟ್ರ ಅಂತ ಹೇಳ್ತೀರಿ. ಅದಕ್ಕೆ ಅದಕ್ಕೆ ನಾವೆಲ್ಲರೂ ಎಚ್ಚರ ಆಗ್ಬೇಕು, ನಾವೆಲ್ಲರೂ ಜ್ಞಾನಿಗಳಾಗಬೇಕು. ಅದಕ್ಕೆ ನಾವೇನು ಜ್ಞಾನಿಗಳಾಗಬೇಕು? ದೇವ್ರು ಎಲ್ಲಿ ಅದಾನ? ನನ್ನ ಒಳಗೆ ಅದಾನ. ನನ್ನ ಒಳಗಿರುವಂಥ ದೇವ್ರ ಎಲ್ಲಾರ ಒಳಗದಾನ. ನಾವು ಈ ಕಲ್ಲ ಮಣ್ಣಿಗೆ ಹಿಂಗೆ ಪೂಜೆ ಮಾಡ್ತೀವಲ್ಲ, ನಾವು ಹೆಂಗೆ ಪೂಜೆ ಮಾಡ್ಬೇಕು? ಹಂಗಾರ ದೇವ್ರನ್ನ ಹೆಂಗೆ ಪೂಜೆ ಮಾಡ್ಬೇಕು? ಜ್ಞಾನಿಗಳು ಹೆಂಗೆ ಪೂಜೆ ಮಾಡ್ತಾರೆ? ಜ್ಞಾನಿಗಳು ಹೆಂಗೆ ಪೂಜೆ ಮಾಡ್ತಾರೆ? ಜ್ಞಾನಿಗಳು ದೇವ್ರು ಎಲ್ಲಿ ಅದಾನ ತಿಳ್ಕೊಂಡಿರ್ತಾನ? ಜ್ಞಾ ದೇವ್ರ ಸಮಾಜದೊಳಗದನ, ಪ್ರತಿಯೊಬ್ಬರದೊಳಗದನ. ಇವ್ರನ್ನ ಪೂಜೆಯನ್ನು ಹೆಂಗೆ ಮಾಡುದು? ಇವ್ರ ಜೊತೆ ನಾನು ಇವರಿಗೆ ನಾನು ಮೋಸ ಮಾಡಂಗಿಲ್ಲ, ಇವರಿಂದ ನಾನು ಕಳ್ಳತನ ಮಾಡಂಗಿಲ್ಲ, ಸುಲಿಗೆ ಮಾಡಂಗಿಲ್ಲ, ವಂಚನೆ ಮಾಡಂಗಿಲ್ಲ. ಇವ್ರಿಗೆ ನನ್ನದ ನನಗ ಕಷ್ಟ ಆದ್ರೂ ಪರವಾಗಿಲ್ಲ, ನನ್ನ ಎದುರಿಗಿನವ್ರಿಗೆ, ನನ್ನ ಅಕ್ಕಪಕ್ಕದವ್ರಿಗೆ, ನನ್ನ ಯಾರು ನನ್ನನ್ನು ನಂಬಿಕೊಂಡಾರಲ್ಲ, ನನ್ನ ಕಷ್ಟ ಆದ್ರೂ ಪರವಾಗಿಲ್ಲ, ಅವ್ರಿಗೆ ಸಹಾಯ ಸಹಕಾರಗಳನ್ನು ಮಾಡ್ತೀನಿ ಅಂತ ಬದುಕುದೇ ಇದು ಪೂಜೆ.
ಪೂಜೆ ಅನ್ನೋದು ಅರ್ಥ ಆಯ್ತ್ರಿ? ಇದು ಜಾಣರು ಆದಂತ ಜಾಣರು ಆದಂತ ಮಾಡುವಂತ ಪೂಜೆ. ಈ ಪೂಜೆಯನ್ನು ನಾವು ಮಾಡ್ಬೇಕು. ಆ ಮೌಢ್ಯ ಪೂಜೆಗಳಿಂದ ನಾವು ಹೊರಗೆ ಬರ್ಬೇಕು. ಇನ್ನ ನಾಸ್ತಿಕರು ಅಂದ್ರೆ ಯಾರು? ಆಸ್ತಿಕರು ಗೊತ್ತಾಯ್ತಲ್ಲ, ದೇವ್ರ ಅದಾನತ್ ನಂಬುದು, ದೇವ್ರ ಪೂಜೆ ಮಾಡೋರು ಆಸ್ತಿಕರು. ದೇವ್ರ ನಾಸ್ತಿಕರು ಅಂದ್ರೆ ಯಾರಪ್ಪ ಅಂದ್ರ, ನಾಸ್ತಿಕರು ಅಂದ್ರೆ ಯಾರಂದ್ರ ದೇವ್ರ ಇಲ್ಲ, ಆತ್ಮ ಇಲ್ಲ, ಪಾಪ ಇಲ್ಲ, ಪುಣ್ಯ ಇಲ್ಲ, ಸುಮ್ಮನೆ ಹಂಗ ಬಂದೆ ಹುಟ್ಟಿ ಈ ಹಂದಿಗತ್ಲೆ ನಾಯಿಗತ್ಲೆ ಕತ್ತಿಗತ್ಲೆ ತಿಂದು ಉಂಡು ಮಜಾ ಮಾಡಿ ಹೋಗ್ಬಿಡುದು. ಈ ಹಂದಿಗತ್ಲೆ ನಾಯಿಗತ್ಲೆ ಕತ್ತಿಗತ್ಲೆ ಎಮ್ಮಿಗತ್ಲೆ ತಿಂದು ಉಂಡು ಮಜಾ ಮಾಡಿ ಹೊಕ್ಕಿದೆ ಚಲೋ ಆಯ್ತು. ಇನ್ನು ಅವು ತಿಲ್ಲಾರ್ದಂತ ತಿಲ್ಲಾಕತ್ತೇವು, ಅವು ಕುಡ್ಲಾರ್ದಂತ ಕುಡಿಯಾಕತ್ತೇವು. ತಂಬಾಕ, ದಾರು, ಮತ್ತೇನ್ರಿ, ಮತ್ತ ನಶೆ ಆಗಂತ ಬೇರೆ ಬೇರೆ ವಸ್ತುಗಳು, ಹಂದಿ ನಾಯಿ ಕತ್ತಿ ಇಬ್ಬರು ಮುಂದೆ ಹಾಕಿದ್ರು ತಿನ್ನಂಗಿಲ್ಲ. ಅಂಥದೆಲ್ಲ ಮಾಡ್ಕೋತ ಹೊಟ್ಟೆ ಮಜಾ ಮಾಡ್ಕೋತ ಏನು ಹೊಂಟಾರಲ್ಲ, ಇವ್ರಿಗೆ ನಾಸ್ತಿಕರು ಅಂತಾರ. ಅಂದ್ರ ನಾಸ್ತಿಕರು ಆಸ್ತಿಕರು ಏನಾಗ್ಬಿಟ್ಟೈತಿ ಗೊತ್ತೇನು? ಈ ಕಲ್ಲಿಗೆ ಯಾರು ನಂಬುದಿಲ್ಲ ಅವ್ರು ನಾಸ್ತಿಕ ತಿಳ್ಕೊಂಡ್ಬಿಟ್ಟೆವು. ಅದಕ್ಕೆ ಇಲ್ಲ, ಮನುಷ್ಯರ ದೇವ್ರ ಅದಾನ, ದೇವರು ಈ ಮನುಷ್ಯರೊಳಗೆ ಅದನ್ನ ತಿಳ್ಕೊಳ್ಳೋರು ಎಲ್ಲರೂ ಆಸ್ತಿಕರು, ದೇವರು ಕಲ್ಲ ಮಣ್ಣಿನೊಳಗೆ ಅದನ್ನ ತಿಳ್ಕೊಳ್ಳೋರು ನಾಸ್ತಿಕರು. ಈ ಒಂದು ವಿಚಾರ ನಮ್ಮಂತೆ ಎಲ್ಲರಂತಕ ಗಟ್ಟಿಯಾಗಿರಬೇಕು. ಅಂಬೇಡ್ಕರ್ ತಂದೆಗಳು ನಮಗೊಂದು ಮಾತು ಹೇಳ್ತಾರೆ. ಏನ್ ಹೇಳ್ತಾರಪ್ಪ ಅಂದ್ರ, ದೇವರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು ಎಂಬ ಹೇಳುವ ಮಾತು ನಮಗೆ ಬೇಡ. ದೇವರ ದೃಷ್ಟಿಯಲ್ಲಿ ಮಾನವರೆಲ್ಲರೂ ಸಮಾನರು ಎಂಬ ಹೇಳುವ ಮಾತು ನಮಗೆ ಬೇಡ. ಮಾನವರ ದೃಷ್ಟಿಯಲ್ಲಿ ಸರ್ವ ಸಮಾನತೆ ನಮಗೆ ಬೇಕಾಗಿರುವುದು. ಅಂದ್ರ ದೇವರ ದೃಷ್ಟಿಯೊಳಗ ನಾವೆಲ್ಲ ಸಮಾನರು ಅಂತ ಹೇಳ ಹೇಳ್ತಾರ ಪುರಾಣ ಇತಿಹಾಸ ಹಂಗಿಂಗ. ಆದ್ರೆ ಮನುಷ್ಯರಲ್ಲೇ ಭಿನ್ನತೆ ಮಾಡ್ತಾರ, ಅಂತ ನಮ್ಗೆ ಬೇಡ ಅಂತ ಬಸವಣ್ಣನವ್ರು ನಮ್ಗೆ ಅಂಬೇಡ್ಕರ್ ತಂದೆಗಳು ಹೇಳ್ತಾರೆ. ಅದಕ್ಕೆ ಕಬೀರದಾಸರು ಒಂದು ದೋಹೆ ಒಳಗೆ ಹೇಳ್ತಾರೆ. ಎಲ್ಲಾರು ಹೇಳ್ತೀರಿ, ಎಡ್ಡೇ ಸಾಲದ ಗಟ್ಟಿಯಾಗಿ ಹೇಳ್ಬೇಕು. ಹಾ ಹೇಳ್ತೀರಿ ಹೇಳ್ತೀರಿ ಬೇಡ. ಇದು ಮುಗಣ ಶಿರಾ ಅನ್ನ ಸಾಂಬಾರ ಯವ್ವ ಇಟ್ಟು ಫಸ್ಟ್ ಕ್ಲಾಸ್ ಆಗೈತೆ ಶಿರಾ ಶಿರಾ ಅನ್ನ ಸಾಂಬಾರ್ ಚಲೋ ಪ್ರಸಾದ ಐತಿ. ಗಟ್ಟಿಯಾಗಿ ಹೇಳ್ರಿ ನನ್ನ ಜೊತೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಪ್ಪವ್ರು ನೀವೆಲ್ಲ ಹೇಳ್ಬೇಕು. ದೇವರಿಗಿಲ್ಲ ಜಾತಿ ಭೇದ. ಎರಡ್ನೂರು ಕಿಲೋಮೀಟರ್ ಬಂದಿನ ಹೈರಾಣಾಗಿ ನಾನೇ ಜೋರ್ ಚೀರಾಗ್ತೀನಿ. ದೇವರಿಗಿಲ್ಲ ಜಾತಿ ಭೇದ,
ದೇವರಿಗಿಲ್ಲ ಜಾತಿ ಭೇದ,
ಬಕುತರಿಗಂತೂ ಮೊದಲೇ ಇಲ್ಲ,
ಭಕುತರಿಗಂತೂ ಮೊದಲೇ ಇಲ್ಲ.
ಜಾತಿ ಭೇದದ ಸುಳಿಯಲಿ ಸಿಲುಕಿ,
ಸುಳಿಯಲು ಸಿಲುಕಿ,
ಜಾತಿ ಭೇದದ ಸುಳಿಯಲ್ಲಿ ಸಿಲುಕಿ
ಜಾತಿ ಭೇದದ ಸುಳಿಯಲ್ಲಿ ಸಿಲುಕಿ
ಮುಳುಗದಿರೋ ಮನುಜ,
ಮುಳುಗದಿರೋ ಮನುಜ,
ಕಬೀರ ಮುಳುಗದಿರೋ ಮನುಜ.
ಕಬೀರ ಮುಳುಗದಿರೋ ಮನುಜ.
ದೇವರಿಗೆ ಜಾತಿ ಭೇದ ಇಲ್ಲ, ಇನ್ನು ಭಕ್ತರಾದಂತ ನಮಗಂದ್ರೂ ಜಾತಿ ಭೇದ ಇಲ್ಲ. ಈ ಜಾತಿ ಭೇದ ಯಾರೇ ಮಾಡಿದ್ರ ಅವ್ರು ಏನ್ ಆಕಾರ ಅಂತ ಹೇಳ್ತಾರ? ಮುಳುಗಿ ಹೊಕ್ಕಾರ. ಮನುಷ್ಯರ ಜೀವನದ ಸಾಧನೆಯನ್ನು ಮಾಡದೆ ಅವ್ರು ಮುಳುಗಿ ಹೊಕ್ಕಾರ ಅಂತ ನಮ್ಗೆ ಹೇಳಾಕ್ತಾರ. ಅದಕ್ಕೆ ನಾವು ಜಾತಿ ಭೇದಗಳನ್ನ ಮಾಡೋದು ಬೇಡ. ಅದಕ್ಕೆ ನಾವೆಲ್ಲರೂ ಈ ಸತ್ಯ ಮಾರ್ಗದಲ್ಲಿ ಸಾಗೋಣ. ನಮ್ಗೆ ಅಂಬ ಭಾಳ ದಿನ ಇತ್ತಿತ್ತಲಾಗಿ ಹೆಚ್ಚಾಗೈತಿ. ಆ, ಇತ್ತಿತ್ತಲಾಗಿ ಏನಾಗ್ತೈತಿ, ನಮ್ಮ ಸಂವಿಧಾನ ಬದಲಾವಣೆ, ಸಂವಿಧಾನ ತಿದ್ದುಪಡಿ, ಈ ಎಲ್ಲ ಮಾತುಗಳು ಭಾಳಷ್ಟು ಎದ್ದೆದ್ದು ಕೇಳಾಕತ್ತವು. ಎದ್ದೆದ್ದು ಕೇಳಾಕ್ತೇವು. ನಾವೇನ್ ಮಾಡ್ತೇವು, ದೊಡ್ಡ ಕುಂಭಕರ್ಣ ನಿದ್ದೆ ಒಳಗದೇವು. ಹಾ, ನಮ್ಮ ಸಂವಿಧಾನ ಏನು ಬದಲು ಮಾಡ್ತಾರೆ, ನಮ್ಮದು ಅದೇನು ಬದಲು ಮಾಡ್ತಾರೆ ತಂದು ಕೂತೇವು ನಾವು ಮಳ್ಳರ್ಗತ್ಲೆ. ಮಾಡಿದ್ರಲ್ಲ ಮನೆ ಮನೆನೇ ಒಂದು ಬದಲಾವಣೆ ಹೆಂಗ್ ಮಾಡಿದ್ರು? ಯಾರಿಗಾರ ಏನೋ ಅಲ್ಲಕ್ಕಾಯ್ತನ? ಅಲ್ಲಾಕೆ ಆಗುದಿಲ್ಲ. ಮನೆ ಮನೆನೇ ಸಂಸತ್ನಾಗ ಒಂದು ಬದಲಾವಣೆ ಮಾಡಿದ್ರಿಲ್ರಪ್ಪ, ಹಂಗ ಬದಲಾವಣೆ ಮಾಡ್ತಾರ. ಈ ಸಂವಿಧಾನ ಹಂಗ ಬದಲಾವಣೆ ಮಾಡ್ತಾರೆ. ನಾವ್ ಎಚ್ಚರ ಆಗ್ಲಿಕ್ಕಂದ್ರ, ನಾ ಇಟ್ಟು ತನಕ ಹೇಳಿದ ಮಾತುಗಳಿಂದ ತಾವು ಅನುಷ್ಠಾನಕ್ಕೆ ತರ್ಲಿಕ್ಕೆ ಹಿಂಗ ಬದಲಾವಣೆ ಮಾಡ್ತಾರೆ. ನಿಧಾನ ನಿಧಾನ, ಸ್ಟೆಪ್ ಸ್ಟೆಪ್ ಸ್ಟೆಪ್, ಒಮ್ಮೆ ರದ್ದ ಹೇಳಂಗಿಲ್ಲ. ನಿಧಾನ ನಿಧಾನ ಒಂದೊಂದು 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 ಬದಲಾವಣೆ ಮಾಡ್ಕೋತ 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 ಹೋಗಿ ಮತ್ತೆ ತೊಗೊಂಬರ್ತಾರೆ. ಆ ಸಂವಿಧಾನದ ಕೃತಿಯನ್ನ ಹತ್ತು ವರ್ಷಗಳಿಂದ ಬರ್ದಾರ. ಐವತ್ತು ಜನ ನಡುನೆತ್ತಿ ಬಾಲದ ಕೋತಿಗಳು ಸೇರಿ ಹತ್ತು ವರ್ಷ ಚಿಂತನೆ ಮಾಡಿ ಮನುಸ್ಮೃತಿಯ ಸಂವಿಧಾನವನ್ನು ಹೆಂಗಿರ್ಬೇಕು, ಐದು ನೂರ ನಾಲ್ಕು ಪುಟಗಳ ಸಂವಿಧಾನವನ್ನು ಮೊನ್ನೆ ಏನಲ್ಲಿ ಅಯ್ಯ ಹೊಳಿಗಳು ಕೂಡದಲ್ಲಿ ಮುಳುಗ್ಯಾರಲ್ಲ, ಅಲ್ಲಿ ಅದನ್ನು ಬಿಡುಗಡೆನೆ ಮಾಡ್ಯಾರ. ಅದಕ್ಕೆ ನಾವು ವಿಜಯಪುರದಾಗ ಆಯ್ತು, ತಾವೆಲ್ಲ ಇಲ್ಲೆಲ್ಲ ಏನೋ ಹೋರಾಟ ಮಾಡಿದ್ರೆ ಹಂಗಾಗ್ಬಾರ್ದು, ಅವ್ರು ಗಪ್ಚುಪ್ ಬಿಡುಗಡೆ ಮಾಡ್ಯಾರ. ಅದು ಜಾರಿಗೆ ಬಂದೇ ಬರ್ತೈತಿ. ಯಾವಾಗ ಯಾಕೆ ಹೆಂಗೆ ಬರ್ತೈತಿಪ್ಪ ಅಂದ್ರೆ ನಾವು ಜಾಗೃತರಾಗ್ಲಿಕ್ಕಂದ್ರ, ನಾವು ಎಚ್ಚರ ಆಗ್ಲಿಕ್ಕಂದ್ರ. ಅದಕ್ಕೆ ನಾವೆಲ್ಲರೂ ಜಾಗೃತರಾಗಬೇಕು. ಅಂಬೇಡ್ಕರ್ ತಂದೆಗಳು, ಬುದ್ಧ ತಂದೆಗಳು ನಮ್ಗೆ ಏನು ಹೇಳ್ಯಾರಲ್ಲ, ಬಸವಣ್ಣನವರು ಏನು ಹೇಳ್ಯಾರಲ್ಲ, ಆ ಮಾರ್ಗದೊಳಗೆ ನಾವು ನೀವೆಲ್ಲರೂ ಸಾಗೋನು. ನಮ್ಮ ನಿಮ್ಮ ಜೀವನ ಎಲ್ಲ ಹಿಂಗೆ ಆಗಿರಲಿ. ಬಹಳ ಒಂದು ಒಳ್ಳೆಯ ಕಾರ್ಯಕ್ರಮ. ಕೇವಲ ಐಕ್ಯತಾ ಸಮಾಜ ಸಮಾವೇಶ ಇಲ್ಲ, ಬಹು ಬಹುಜನರ ಐಕ್ಯತಾ ಸಮಾವೇಶ ಅಂತಿಟ್ಟಿದ್ದು ನನಗೆ ಭಾಳ ಸಂತೋಷ ಆಗೈತಿ. ಕೊನೆಯದಾಗಿ ನನ್ನ ಇಡೀ ಮಾತಿನ ಸಾರವನ್ನು ಒಂದೆರಡು ಮಾತನ್ನ ಹೇಳ್ತೀನಿ. ಎಲ್ಲಾರು ನನ್ನ ಜೊತೆ ಹೇಳ್ತೀರಿ? ಎಲ್ಲಾರು ನನ್ನ ಜೊತೆ ಹೇಳ್ತೀರಿ? ಕೈ ಮುಕ್ಕೊಂಡು ಕುಂದ್ರಬೇಕು ಈ ಸರ್ಪೆ. ಹೆಂಗ ಆಗಲೇ ಹಿಂಗೆ ಕೈ ಮಾಡಿದ್ದೆವು, ಈಗ ಹೆಂಗ ಕೈ ಮುಕ್ಕೊಂಡು ಕುಂದಿರ್ಬೇಕು. ಎಲ್ಲಾರು ಕೈ ಮುಗೀರಿ, ನಿಂತವ್ರು ಕೈ ಮುಗೀರಿ ಒಂದ್ ಜರ ಅಪ್ಪವ್ರೆ, ಮ್ಯಾಲ ಕೂತವ್ರು ಅಪ್ಪರ ಕೈ ಮುಗೀರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಂಬೇಡ್ಕರ್ ತತ್ವ ಎಲ್ಲೆಡೆ ಹಬ್ಬಲಿ, ವಚನಗಳ ಸಾರ
ಸಾರ
ಎಲ್ಲೆಡೆ ಪಸರಿಸಲಿ,
ಎಲ್ಲೆಡೆ ಪಸರಿಸಲಿ.
ಜಾತಿಯ ಭೂತ
ಜಾತಿಯ ಭೂತ
ನಾಶವಾಗಲಿ.
ನಾಶವಾಗಲಿ.
ಮಾನವರೆಲ್ಲರೂ ದೇವರ ಮಕ್ಕಳು ಎಂಬ ಅರಿವು ಮೂಡಲಿ.
ಮಾನವರೆಲ್ಲರೂ ದೇವರ ಮಕ್ಕಳು ಎಂಬ ಅರಿವು ಮೂಡಲಿ.
ಸಮತಾ ತತ್ವ
ಸಮತಾ ತತ್ವ ನಮ್ಮ ಉಸಿರಾಗಲಿ.
ನಮ್ಮ ಉಸಿರಾಗಲಿ. ಮೂಢ ಆಚರಣೆಗಳು, ಮೂಢ ನಂಬಿಕೆಗಳು ಮುಳುಗಿ ಹೋಗಲಿ.
ಮೂಢ ಆಚರಣೆಗಳು, ಮೂಢ ನಂಬಿಕೆಗಳು ಮುಳುಗಿ ಹೋಗಲಿ.
ಸಕಲ ಜೀವಾವಳಿಗೆ ಲೇಸಾಗಲಿ.
ಸಕಲ ಜೀವಾವಳಿಗೆ ಲೇಸಾಗಲಿ.
ವಿಶ್ವದಲ್ಲಿ ಶಾಂತಿಯು ನೆಲೆಸಲಿ.
ವಿಶ್ವದಲ್ಲಿ ಶಾಂತಿಯು ನೆಲೆಸಲಿ.
ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್.
ಶರಣಸತೆ ಲಿಂಗಪತೆ ಹರ ಹರ ಮಹಾದೇವ್.
ಜಯ ಗುರು ಬಸವೇಶ.
ಜೈ ಗುರು ಬಸವೇಶ.
ಶರಣೋ ಶರಣಾರ್ಥಿ.
ಶರಣೋ ಶರಣಾರ್ಥಿ.
ಶರಣೋ ಶರಣಾರ್ಥಿ.
ಶರಣೋ ಶರಣಾರ್ಥಿ.
ಎಲ್ಲರಿಗೂ ಶುಭವಾಗಲಿ.